ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರ ಪರವಾಗಿ ಖ್ಯಾತ ಚಲನಚಿತ್ರ ನಟಿ ಶೃತಿ ಅವರು ಶಿರಹಟ್ಟಿಯಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದರು. ಈ ವೇಳೆ ಅವರು ಮಾತನಾಡುತ್ತಾ, ರಾಜಕಾರಣಿಗಳನ್ನು ಮಿನಿಸ್ಟರ್ಗಳನ್ನಾಗಿ ನೋಡಬಹುದು, ಸಿಎಂ ಆಗಿ ನೋಡಬಹುದು, ಜನನಾಯಕರು ಎಂದು ಕರೆಯುವುದು ಕೆಲವೇ ಮಂದಿಗಳನ್ನು ಮಾತ್ರ. ಅದರಲ್ಲಿ ಬಸವರಾಜ ಬೊಮ್ಮಾಯಿ ಒಬ್ಬರು. ಅವರು ಮಾಡಿದ ಸೇವೆಯನ್ನು ಅರಿತು ತಾವೆಲ್ಲರೂ ಮತ ಹಾಕುವುದರ ಜೊತೆಗೆ ಅವರನ್ನು ಆರಿಸಿ ತನ್ನಿ ಎಂದರು.
ಇಲ್ಲಿರುವಂತಹ ಪ್ರಜ್ಞಾವಂತ ಮತದಾರರು ಈ ಸಾರಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆದಂತ ಬಸವರಾಜ ಬೊಮ್ಮಾಯಿ ಅವ್ರನ್ನ ಆರಿಸ್ ತರ್ತೀರಾ ಅಂತ ಗೊತ್ತು. ಆದ್ರೆ ನನಗಿರುವಂತ ಒಂದು ಕುತೂಹಲ ಅಂದ್ರೆ ನೀವು ಎಷ್ಟು ಅಂತರದಲ್ಲಿ ಸಾಹೇಬ್ರನ್ನ ಗೆಲ್ತೀರಾ ಅಂತ. ಎಷ್ಟು ಅಂತರದಲ್ಲಿ? 3 ಲಕ್ಷ. ನಾನು ಇದಕ್ಕೆ ಹೇಳಿದ್ದು, ಎಷ್ಟೋ ರಾಜಕಾರಣಿಗಳನ್ನ ಮಿನಿಸ್ಟರ್ ಆಗಿ ನೋಡ್ಬೋದು, ಸಿಎಂ ಆಗಿ ನೋಡ್ಬೋದು, ಆದ್ರೆ ಜನನಾಯಕರು ಅಂತ ಕರೆಯೋದು ನಾವು ಕೆಲವೇ ಕೆಲವು ಮಂದಿಗಳನ್ನ ಮಾತ್ರ. ಅದರಲ್ಲಿ ಒಬ್ರು ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಭಾಗದ ಜನಕ್ಕೆ ಅವ್ರು ಕೊಟ್ಟಂತ ಕೊಡುಗೆ, ಅವ್ರು ಮಾಡಿದಂತ ಪ್ರಾಮಾಣಿಕವಾದಂತ ಸೇವೆಯನ್ನ ಪರಿಗಣಿಸಿ ಈ ಸಾರಿ ಓಟ್ ಹಾಕೋದು ಮಾತ್ರವಲ್ಲದೆ,
ಈ ಬಾರಿ ನಡೆಯುವಂಥ ಚುನಾವಣೆ ಸಾಮಾನ್ಯವಾದ ಚುನಾವಣೆಯಲ್ಲ, ಇದು ಪ್ರತಿಯೊಬ್ಬರ ಚುನಾವಣೆ. ಬಿಜೆಪಿಗೆ ನೀವು ಮತ ನೀಡಿ ಬಸವರಾಜ ಬೊಮ್ಮಾಯಿಯವರನ್ನು ಗೆಲ್ಲಿಸಿ ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡುವ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಶ್ವನಾಥ್ ಕಪ್ಪತ್ನವರ್, ಶ್ರೀಮತಿ ಚನ್ನಮ್ಮ ಬೊಮ್ಮಾಯಿ, ಬಿಡಿ ಪಲ್ಲೇದ್, ನಾಗರಾಜ್ ಲಕ್ಕುಂಡಿ, ನಂದಾ ಪಲ್ಲೇದ್, ಅಕ್ಬರ್ ಯಾದಗಿರಿ ಹಾಗೂ ಅನೇಕರು ಇದ್ದರು.
ಈ ಸಾರಿ ನಡೀತಾ ಇರುವಂತಹ ಚುನಾವಣೆ ಸಾಮಾನ್ಯವಾದಂತಹ ಚುನಾವಣೆ ಅಲ್ಲ, ಇದು ಪ್ರತಿಯೊಬ್ಬರ ಕುಟುಂಬದ ಚುನಾವಣೆ ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಗೆ ನೀವು ಓಟ್ ಹಾಕಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ನೀವು ಗೆಲ್ಸಿದ್ಮೇಲೆ ಈ ದೇಶಕ್ಕೆ ಪ್ರಧಾನಮಂತ್ರಿ ಯಾರಾಗ್ತಾರೆ? ಬಿಡಿ, ಅಪ್ಪಿ ತಪ್ಪಿ ಕಾಂಗ್ರೆಸ್ ಓಟ್ ಹಾಕಿದ್ರೆ ಅಲ್ಲಿ ಪ್ರಧಾನಮಂತ್ರಿ ಯಾರಾಗ್ತಾರೆ? ಅಭ್ಯರ್ಥಿನೇ ಘೋಷಣೆ ಮಾಡದೇ ಇರೋ ಒಂದು ಪಕ್ಷಕ್ಕೆ ನಾವು ಓಟ್ ಹಾಕಕ್ ಸಾಧ್ಯನಾ ಸ್ವಾಮಿ? ಒಂದ್ ವೇಳೆ ಅವ್ರೇನಾದ್ರು ಅವ್ರ ಪಕ್ಷದ ಅಧ್ಯಕ್ಷರು ಯಾರು ರಾಹುಲ್ ಗಾಂಧಿ ಅಂತ ಘೋಷಣೆ ಮಾಡ್ಬಿಟ್ರೆ ನಾವು ಭಾರತದಲ್ಲಿ 500 ಸೀಟ್ ಗೆಲ್ತೀವಿ. ನರೇಂದ್ರ ಮೋದಿಯವರು ಮಾಡಿದಂತ ಸಾಧನೆನೇ ಅದಕ್ಕೆ ಕಾರಣ. ಇವತ್ತು ನರೇಂದ್ರ ಮೋದಿ ಅವ್ರನ್ನ ಒಂದ್ ಕಡೆ ಅವ್ರನ್ನ ಎದುರಿಸೋಕ್ಕೋಸ್ಕರ ಇಡೀ ಭಾರತದಲ್ಲಿರುವಂತಹ ಎಲ್ಲ ಪಕ್ಷದ ನಾಯಕರು ಒಂದ್ ಕಡೆ ಸೇರಿದ್ದಾರೆ. ಅಲ್ಲಿ ಶಕ್ತಿ ಯಾರಿಗೆ ಅಂತ ಅವರೆಲ್ಲರೂ ಸೇರಿ ಇಡೀ 60-50 ವರ್ಷದಲ್ಲಿ ಮಾಡಕ್ಕಾಗದೇ ಇರುವಂತ ಸಾಧನೆಯನ್ನ ಮೋದಿಯವರು ಕೇವಲ 10 ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ.